ಚಳಿ ಏನೆಂದು ಅವನಿಗೆ ತಿಳಿದದ್ದೇ. ಹೆಚ್ಚೆಂದರೆ ಆರೇಳು ನಿಮಿಷ ಕಣ್ಣು ಮುಚ್ಚಿದ್ದನಷ್ಟೆ. ತಡೆಯಲಾಗದೆ ಎದ್ದು ಅವಳ ಕಡೆ ಬಂದ. ಅವನು ಬಂದೇ ಬರುತ್ತಾನೆಂದು ಅವಳಿಗೆ ಗೊತ್ತೇ ಇತ್ತು. ಜಾನಕಿ, ಒಳಗಡೆ ಮಲಗು ನಡಿ ಎಂದ ಕೋಪದಲ್ಲೇ. ಅದು ಜಾನಕಿಗೆ ಗೊತ್ತಾಗಿ ತನ್ನ ಸೆರಗನ್ನು ಹೊದ್ದು ಮುದುಡಿ ಮಲಗಿದಳು ಅವನ ಮುಂದೆಯೇ. ಜಾನಕಿ, ನಿನಗೇ ಹೇಳಿದ್ದು, ಬಾ ಒಳಗೆ ಸುಮ್ಮನೆ ಎಂದ. ಮಾತು ಕೇಳಿಯೂ ಕೇಳದೆ ಮೌನ ತೋರಿಸುವುದು ಈಗ ಅವಳ ಸರದಿ ಎಂಬಂತೆ ಸುಮ್ಮನೆ ಇದ್ದಳು ಜಾನಕಿ. ಆದರೆ ಅವಳಿಗೇನು ಗೊತ್ತು ತನ್ನ ಹಾಗೆ ಅವನಲ್ಲ ಎಂದು. ಏನೂ ಉತ್ತರಿಸದವಳನ್ನು ತನ್ನ ಎರಡೂ ಕೈಯಲ್ಲಿ ಎತ್ತಿಕೊಂಡು ಅವಳ ಮುಖ ನೋಡಿದ. ಬೆಚ್ಚಿದ ಜಾನಕಿ ಅವನ ಕೊರಳನ್ನು ತನ್ನ ಎರಡೂ ಕೈಯಿಂದ ಬಿಗಿಹಿಡಿದು ಅವನನ್ನೇ ನೋಡಿದಳು. ಬೇಕೆಂದೇ ಅವಳನ್ನು ಹೆದರಿಸಲು ತನ್ನ ಕೈ ಎತ್ತಿದ ಅವ ಅವಳನ್ನು ಭದ್ರವಾಗಿಯೇ ಹಿಡಿದಿದ್ದ. ಅಮ್ಮ ಹೆದರಿದ ಜಾನಕಿ ಅವನ ಕೊರಳನ್ನು ಬಿಗಿ ಹಿಡಿದಳು. ಅವಳು ಭಯದಲ್ಲಿ ತಟ್ಟನೆ ಹಿಡಿದ ಹಿಡಿತಕ್ಕೆ ಅವಳ ಉಗುರು ಅವನ ಕೊರಳಿಗೆ ತೆರಚಿದವು. ಅದನ್ನವನು ತೋರಿಸಿಕೊಳ್ಳದೆ ಒಳಬಂದು ಮಂಚದ ಮೇಲೆ ಅವಳನ್ನು ಮಲಗಿಸಿ ಬಾಲ್ಕನಿಯ ಬಾಗಿಲು ಹಾಕಿ ತಾನು ಪಕ್ಕ ಬಂದು ಮಲಗಿದ ಅವಳಿಗೆ ಬೆನ್ನು ಮಾಡಿ. ರೀ, ನನ್ನ ಮೇಲೆ ಪ್ರೀತಿ ಇಲ್ವಾ ಕೇಳಿದಳು ತುಂಟತನದಲ್ಲಿ. ಕೋಪದಲ್ಲೂ ಅವನ ಕಾಳಜಿ ನೋಡಿ ಅವಳಿಗೆ ಅವನನ್ನು ಕಾಡಿಸುವ ಮನಸ್ಸು. ಮಿಸುಕಾಡದೇ ಇದ್ದ ಅವ. ಶ್ರೀ, ನೀವು ಹೀಗೆ ನನಗೆ ಬೆನ್ನು ಮಾಡಿ ಮಲಗಿದ್ರೆ ನನಗೆ ನಿದ್ದೆ ಬರೋಲ್ಲ, ಈ ಕಡೆ ತಿರುಗಿ. ಅವನ ತೋಳು ಹಿಡಿದು ತನ್ನ ಕಡೆ ತಿರುಗಿಸಿ.